ಹಾಯ್ ಸ್ನೇಹಿತರೆ, ನಮಸ್ಕಾರ. I P ಎಲ್ನ the most high profile ಮ್ಯಾಚ್ನ ಆಡೋದಕ್ಕೆ ಈಗ ವೇದಿಕೆ ಸಜ್ಜಾಗ್ತಿದೆ. ಅದೇ ಸೋಮವಾರದ match R C B versus Mumbai. So R C B M I ನಡುವೆ ಯಾವತ್ತೂ ಕೂಡ ಕಾದಾಟ ತುಂಬ ರೋಚಕವಾಗಿರುತ್ತೆ. ಯಾಕಂದರೆ ಎರಡೂ ಟೀಮಲ್ಲೂ ಕೂಡ ಸೂಪರ್ ಸ್ಟಾರ್ಗಳಿದ್ದಾರೆ. ಒಂದು ಕಡೆ ನಮ್ಮ ವಿರಾಟ್ ಕೊಹ್ಲಿ, ಇನ್ನೊಂದು ಕಡೆ ರೋಹಿತ್ ಶರ್ಮಾ. ಸೊ ಈ ಸಲ ಹೇಗಿರುತ್ತೆ, ಸಿಚುವೇಶನ್ ಹೇಗಿದೆ, ಪಿಚ್ ಹೇಗಿರುತ್ತೆ, ಹೆಡ್ ಟು ಹೆಡ್ ರೆಕಾರ್ಡ್ ಹೇಗಿದೆ, ಜೊತೆಗೆ ಎರಡೂ ಟೀಮ್ಗಳ ಇಲೆವೆನ್ ಹೇಗಿರುತ್ತೆ, ಪಕ್ಕಾ ಒಂದು ಪ್ರಿವ್ಯೂವನ್ನು ಸೂಪರ್ ಟಿವಿ ಕನ್ನಡದಲ್ಲಿ ನೀವು ನೋಡ್ಬೋದು. ಸೊ ಏನು ಟೆನ್ಷನ್ ಮಾಡ್ಕೋಬೇಡಿ, ಕೂಲ್ ಆಗಿ ಮುಂದಿನ ಒಂದಷ್ಟು ಇನ್ಫಾರ್ಮೇಷನ್ಗಳನ್ನು ತಿಳ್ಕೊಂಡು ಹೋಗೋಣ. ಸೊ ಮೊದಲನೇದಾಗಿ ಮುಂಬೈ ಹೇಗೆ ಈ ಮ್ಯಾಚನ್ನು ಅಪ್ರೋಚ್ ಮಾಡ್ತಿದೆ ನೋಡೋಣ. ಯಾಕಂದರೆ ನಾಲ್ಕು ಮ್ಯಾಚ್ ಆಡಿದ್ದಾರೆ, ಲಾಸ್ಟ್ ಮೂರೂ ಮ್ಯಾಚನ್ನು ಕೂಡ ಸೋತಿರೋದ್ರಿಂದ ಅವರು, ಅಂದರೆ ಈ ನಾಲ್ಕರಲ್ಲಿ ಮೂರು ಸೋತಿರೋದ್ರಿಂದ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದೆ. ಅಂದರೆ ಒಂದು ಒಳ್ಳೆಯ ಸ್ಟಾರ್ಟ್ ಅಲ್ಲ, ಒಂದು ಟಿಪಿಕಲ್ ಸ್ಟಾರ್ಟ್ ಅಲ್ಲ. ಅವರು ಸ್ಟಾರ್ಟ್ ಆಗಬೇಕಾದ್ರೆ ಬುಮ್ರಾ ಇಂಜುರಿ ಇತ್ತು, ಹಾಗೆ ಹಾರ್ದಿಕ್ ಪಾಂಡ್ಯ ಅವರು ಒಂದು ಮ್ಯಾಚ್ ಬ್ಯಾನ್ ಇತ್ತು, ಸೂರ್ಯಕುಮಾರ್ ಕ್ಯಾಪ್ಟನ್ ಆದರು, ಅಲ್ಲಿಂದ ಬರ್ತಾ ರೋಹಿತ್ ಶರ್ಮಾ ಎರಡು ಮ್ಯಾಚ್ ಆಡಿ ಲಾಸ್ಟ್ ಮ್ಯಾಚಲ್ಲಿ ಅವ್ರಿಗೂ ಕೂಡ ಇಂಜುರಿ ಆಗಿದೆ. ಸೊ ಹಾಗಾಗಿ ಒಂದು ಪಾಸಿಟಿವ್ ಅಂದರೆ ಬುಮ್ರಾ ವಾಪಸ್ ಬರ್ತಿದ್ ಬಂದಿದ್ದಾರೆ ಅಂತ ಸ್ಯಾಟರ್ಡೆ ಜಾಯ್ನ್ ಆಗಿದ್ದಾರೆ ಎಮ್ ಐ ಕ್ಯಾಂಪನ್ನು, ಅದೊಂದು ಪಾಸಿಟಿವ್ ಅವ್ರಿಗೊಂದು ನೋಟ್ ಈಗ. ಬಟ್ ತುಂಬ ಲೋ ಇದೆ ಮುಂಬೈನ ಮೈಂಡ್ ಸೆಟ್ ಈಗ ಬರಬೇಕಾದ್ರೆ. ಮೊನ್ನೆ ಅಷ್ಟೇ ತಿಲಕ್ ವರ್ಮಾ ವಿಚಾರದಲ್ಲಿ ಅವ್ರನ್ನ ಕರ್ಕೊಂಡು ರಿಟೈರ್ಡ್ ಔಟ್ ಮಾಡಿಸಿದ್ದು. ಸೊ ಒಂದು ಒಳ್ಳೆ ವೈಬ್ ಇಲ್ಲ ಟೀಮಲ್ಲಿ ಸದ್ಯಕ್ಕೆ, ಗೊಂದಲಗಳು ಸಾಕಷ್ಟಿದೆ. ಬಟ್ ಆದರೂ Hardik Pandya as a captain click ಆಗಿದ್ದಾರೆ. ಸೊ ಈ ಮೂರು ಸೋಲ್ ಏನಿದೆ, ಬರೀ ಒಂದು ಮಾತ್ರ ಗೆದ್ದಿರೋದು ನಾಲ್ಕು ಮ್ಯಾಚಲ್ಲಿ, ಅದು ಅವರ ಬ್ಯಾಕ್ ಎಂಡಲ್ಲಿ ಮೈಂಡಲ್ಲಿ ನಡೀತಾ ಇರುತ್ತೆ. ಸೊ ಕಾನ್ಫಿಡೆನ್ಸ್ ಸ್ವಲ್ಪ ಲೋ ಇದೆ. ಬಟ್ ಒಂದೇನು ಅಂತಂದರೆ ಅವರ ಹೋಮ್ ಪಿಚ್ಚಲ್ಲಿ ಆಡ್ತಿರೋದ್ರಿಂದ, ವಾಂಕೆಡೆ ಆಗಿರೋದ್ರಿಂದ ಸಹಜವಾಗಿ ಅವ್ರಿಗೊಂದು ಅಪ್ಪರ್ ಹ್ಯಾಂಡ್ ಇರುತ್ತೆ ಒಂದು ಹಂತಕ್ಕೆ, ಅಂದರೆ ಮೆಂಟಲಿ. ಸೊ ನಾವು ಆರ್ ಸಿ ಬಿ ಮೂರರಲ್ಲಿ ಎರಡು ಮ್ಯಾಚನ್ನು ಗೆದ್ದಿದ್ವಿ. ಒಂದೊಳ್ಳೆ ಬೂಮ್ ರೀತಿಯಾಗಿ ಓಪನಿಂಗ್ ನಮಗೆ ಸಿಕ್ತು. ಕೆ ಕೆ ಆರ್ನ ಹೊಡೆದ್ವಿ ಅವರ ತವರಲ್ಲಿ, ಚೆನ್ನೈ ಅವ್ರನ್ನ ಚೆಪಾಕಲ್ಲಿ ಹೊಡೆದ್ವಿ, ಅದಾದಮೇಲೆ ನಮ್ಮ ತವರಲ್ಲಿ ಜಿ ಟಿ ನಮ್ಮನ್ನು ಹೊಡೆದಿದೆ. ಬಟ್ ಸ್ಟಿಲ್ ನಮ್ಮ ಕಾನ್ಫಿಡೆನ್ಸ್ ಅಪ್ ಇದೆ, ಹೈ ಇದೆ. ಸೊ ಹಾಗಾಗಿ ಎರಡೂ ತಂಡಗಳ ಫೇಸ್ ಟು ಫೇಸ್ ಹೇಗಿರುತ್ತೆ ಅನ್ನೋದು ಈಗ ಕುತೂಹಲ. ಸೊ ಈಗ ಮೊದಲಿಗೆ ಪಿಚ್ ವಿಚಾರಕ್ಕೆ ಬರೋಣ. ಮುಂಬೈನ ಈ ವಾಂಖೆಡೆ ಪಿಚ್ ಹೇಗಿದೆ ಅಂತಂದ್ರೆ, ಇಲ್ಲಿ ಸಾಮಾನ್ಯವಾಗಿ ಯಾವುದೇ ಕ್ಯಾಪ್ಟನ್ ಟಾಸ್ ವಿನ್ ಆದರೆ ಚೇಸ್ ಮಾಡೋದು ಒಳ್ಳೆಯದು, ಅಂದರೆ ಬೋಲ್ ಫಸ್ಟ್ ಮಾಡೋದು ಒಳ್ಳೆಯದು. ಯಾಕಂದರೆ ಲೇಟರ್ ಈ ಡ್ಯೂ ಫ್ಯಾಕ್ಟರ್ ಏನಿದೆ ಅದು ತುಂಬ ಮೇಜರ್ ಪಾರ್ಟನ್ನು ಪ್ಲೇ ಮಾಡುತ್ತೆ. ಸ್ಪಿನ್ನರ್ಸ್ಗಳಿಗೆ ಬಾಲ್ ಗ್ರಿಪ್ ಆಗಲ್ಲ. ಸೊ ಆ ಕಾರಣಕ್ಕೆ ಯಾರೇ ಟಾಸ್ ಗೆದ್ದರೂ ಕೂಡ ಚೇಸಿಂಗ್ ಅಂದರೆ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ ಅಂತ. ಸೊ ಹಾಗೆ ಇಲ್ಲಿ ಯಾರು ಗೆದ್ದಿದ್ದಾರೆ ಜಾಸ್ತಿ ಅಂತ ನೋಡಿದ್ರೆ, ಟಾಸ್ ವಿನ್ ಆದಮೇಲೆ ಬ್ಯಾಟಿಂಗ್ ತಗೊಂಡವರು ಐವತ್ನಾಲ್ಕು ಸಲ ಗೆದ್ದಿದ್ದಾರೆ. ಯಾರು ಚೇಸ್ ಮಾಡಿದ್ದಾರೆ, ಫೀಲ್ಡಿಂಗ್ ತಗೊಂಡಿದ್ದಾರೆ, ಅವರು ಅರವತ್ತೈದು ಗೇಮ್ ವಿನ್ ಆಗಿದ್ದಾರೆ. ಸೊ ಟೋಟಲ್ ನೂರ ಹತ್ತೊಂಬತ್ತು ಮ್ಯಾಚ್ ಆಗಿರೋದು ಈ ಥರ ಇದೆ ನೋಡಿ. ಅರವತ್ತೈದು ಜಾಸ್ತಿ ಚೇಸ್ ಮಾಡಿದವರೇ ವಿನ್ ಆಗಿರೋದು. ಸೊ ನಾಳೆ ಏನಾದರೂ ಪಟಿದಾರ್ ಟಾಸ್ ವಿನ್ ಆದರೆ ಚೇಸಿಂಗ್ ಒಳ್ಳೆಯದು. ಮತ್ತು red soil wicket, Wankhede wicket ಏನಿದೆ ರೆಡ್ ಸಾಯಿಲ್ ವಿಕೆಟ್. ಸೊ ಬ್ಯಾಟರ್ಗಳು ಟ್ರಸ್ಟ್ ಮಾಡ್ಬೋದು ಬೌನ್ಸ್ನ, ಆ ಪಿಚ್ನ ಬೌನ್ಸ್ನ ಕರೆಕ್ಟಾಗಿ ಜಡ್ಜ್ ಮಾಡಿ ಹೊಡೆದ್ರೆ ಕ್ಲಿಯರ್ ಆಗ್ತಾ ಇರುತ್ತೆ. ಸೊ ಆ ಕಾರಣಕ್ಕೆ ಒಂದು ರನ್ ಫೀಸ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ಸರ್ಫೇಸ್ ನೋಡಿದ್ರೆ ಸ್ವಲ್ಪ ರನ್ ಹೆಚ್ಚಾಗಿ ಬರುವಂಥ ಸರ್ಫೇಸೇನೆ. ಇನ್ನು ಮುಂಬೈ ಮತ್ತು Bengaluru R C B face to face ಆಗಿರೋದು I P L ಇದುವರೆಗೆ ಮೂವತ್ತ್ಮೂರು ಬಾರಿ. ಮುಂಬೈ ಇಂಡಿಯನ್ಸ್ ಮೇಲುಗೈ ಇದೆ, ಮೂವತ್ತ್ಮೂರು ಮ್ಯಾಚಲ್ಲಿ ಹತ್ತೊಂಬತ್ತು ಬಾರಿ ಅವ್ರು ಗೆದ್ದಿದ್ದಾರೆ. ನಾವು ಹದಿನಾಲ್ಕು ಸಲ ಗೆದ್ದಿದ್ದೀವಿ ಆರ್ ಸಿ ಬಿ. ಸೊ ಈ ಹೆಡ್ ಟು ಹೆಡ್ ನೋಡಿದಾಗ ಅವರು ನಮ್ಗಿಂತ ಸ್ವಲ್ಪ ಮೇಲೆ ಇದ್ದಾರೆ. ಸೊ ಇನ್ನು ಎರಡೂ ಟೀಮ್ಗಳ ಒಂದು ಅಟ್ಯಾಕ್ ಹೇಗಿರುತ್ತೆ ಅಂತಂದರೆ, ಫೇಸ್ ಟು ಫೇಸ್ ಮುಖಾಮುಖಿ ಎಲ್ಲಿ ಅಂತಂದರೆ, ಹಿಂದೆ ಹೇಗಿತ್ತು ಅಂತಂದರೆ ಆರ್ ಸಿ ಬಿ ಬ್ಯಾಟಿಂಗ್ ಅವರ ಬ್ಯಾಟಿಂಗ್, ಮುಂಬೈ ಬ್ಯಾಟಿಂಗ್ ಆ ಥರ ಇತ್ತು. ಬಟ್ ಈ ಸಲ ಆರ್ ಸಿ ಬಿಯ ಬೌಲಿಂಗ್ ಕೂಡ ಅವರ ಬ್ಯಾಟಿಂಗ್ಗೆ ಟ್ಯಾಕಲ್ ಮಾಡೋ ರೀತಿಯಾಗಿ ಪವರ್ ಇದೆ compare to Mumbai bowling. So ನಮ್ಮದು ಬ್ಯಾಟಿಂಗ್ ಬೌಲಿಂಗ್ ಎರಡೂ ಕೂಡ ಬ್ಯಾಲೆನ್ಸ್ ಆಗಿದೆ. ಸೊ ಆ ಕಾರಣಕ್ಕೆ ಅದನ್ನು ಯೋಚನೆ ಮಾಡ್ತಾರೆ ಯಾರು, ಮುಂಬೈ ಟೀಮ್ ಅವರು. ಇನ್ನು ವಾಂಖೆಡೆಯಲ್ಲಿ ನೂರ ಹತ್ತೊಂಬತ್ತು I P L games ಏನು ಇದುವರೆಗೂ ಆಗಿದೆ, ಹೈಯೆಸ್ಟ್ ಸ್ಕೋರ್ ಅಂತ ಇಲ್ಲಿ ಬಂದಿರೋದು ಇನ್ನೂರ ಮೂವತ್ತೈದಕ್ಕೆ ಒಂದು. ಅದು ನಮ್ಮ ಆರ್ ಸಿ ಬಿಯಿಂದನೇ ಬಂದಿರೋದು ಎರಡು ಸಾವಿರದ ಹದಿನೈದರಲ್ಲಿ. ಎ ಬಿ ಡಿ ಕೊಹ್ಲಿ ಚಚ್ಚಿದ್ ನಿಮಗೆ ಗೊತ್ತಿರ್ಬೋದು. ಇನ್ನೂರ ಮೂವತ್ತೈದಕ್ಕೆ ಒಂದು ಹೈಯೆಸ್ಟ್ ನಾವೇ ಇಲ್ಲಿ ಹೊಡೆದಿರೋದು. ಇನ್ನು ಲೋಯೆಸ್ಟ್ ಟೋಟಲ್ ಡಿಫೆಂಡ್ ಆಗಿರೋದು ಅಂದರೆ ನೂರ ಹದಿನೆಂಟು. ಎಸ್ ಆರ್ ಎಚ್ ನೂರ ಹದಿನೆಂಟು ಹೊಡೆದು ಮುಂಬೈ ವಿರುದ್ಧ ಗೆದ್ದಿದ್ರು. ಸೊ ಆ ಥರದ ಒಂದು ಉದಾಹರಣೆನೂ ಇದೆ. ಇನ್ನೂರ ಮೂವತ್ತೈದು ಹೊಡೆದಿದ್ದು ಇದೆ, ನೂರ ಹದಿನೆಂಟು ಹೊಡೆದು ಅದನ್ನು ಡಿಫೆಂಡ್ ಮಾಡ್ಕೊಂಡಿರೋದು ಕೂಡ ಇದೆ. ಸೊ ಹಾಗಾಗಿ ಅಪ್ರೋಚ್ ಮೇಲೆ ಡಿಪೆಂಡ್ ಆಗುತ್ತೆ, ನಾಳೆ ಕಂಡೀಷನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಎರಡೂ ಟೀಮ್ಗಳ ಒಂದು ಹೆಡ್ ಟು ಹೆಡ್ ಪಿಚ್ ಹೇಗೆ ಬಿಹೇವ್ ಮಾಡುತ್ತೆ. ಜೊತೆಗೆ ನಾಳೆ ವೆದರ್ ರಿಪೋರ್ಟ್ ನೋಡಿದ್ರೆ ಯಾವುದೇ ಮಳೆಯ ಸಾಧ್ಯತೆ ಇಲ್ಲ. ಒಂದು ನೀಟಾಗಿ ನಲವತ್ತು ಓವರ್ಗಳ ಮ್ಯಾಚ್ ಅಂದರೆ ಟ್ವೆಂಟಿ ಪ್ಲಸ್ ಟ್ವೆಂಟಿ ನಡೆಯುತ್ತೆ. ಇದು ಓವರ್ ಆಲ್ ಪಿಚ್ ಬಗ್ಗೆ ಹೆಡ್ ಟು ಹೆಡ್ ಹಾಗೇನೆ ಏನು ಪ್ಲಸ್ ಮೈನಸ್ ಇದೆ ಅಂತ ನೋಡ್ ನೋಡಿದ್ವಿ. ಸೊ ಇದೀಗ ಎರಡು ಟೀಮ್ಗಳು ಹೇಗಿರುತ್ತೆ ಇಲೆವೆನ್, ಅದ್ರ ಬಗ್ಗೆ ಒಂದು ನೋಟ್ ಹಾಕೋಣ. ಫಸ್ಟ್ ನಾವು ಮುಂಬೈ ಸ್ಕ್ವಾಡ್ ಹೇಗಿರುತ್ತೆ, ಪ್ಲೇಯಿಂಗ್ ಇಲೆವೆನ್ ಇಂಪ್ಯಾಕ್ಟ್ ಯಾರನ್ನ ಬಳಸ್ಬೋದು ಅಂತ ನೋಡಿದ್ರೆ, ಅವ್ರದಲ್ಲಿ ರೋಹಿತ್ ಶರ್ಮಾ ಮೇ ಬಿ ಮೊನ್ನೆ ಏಟ್ ಆಗಿರೋದ್ರಿಂದ ಅವ್ರು ಮತ್ತೆ ಆಡ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಸ್ವಲ್ಪ ನೀ ಇಂಜುರಿ ಇದೆ ಅವ್ರಿಗೆ. ಸೊ ಮೇ ಬಿ ರೋಹಿತ್ ಶರ್ಮಾ ಆಡದೆ ಹೋಗ್ಬೋದು. Will Jacks ಮತ್ತು ರಿಕಲ್ಟನ್ ಅವ್ರನ್ನೇ ಟ್ರೈ ಮಾಡ್ತಾರೆ ಅವರು. ಬಟ್ ಈ ಮಿಡ್ಲ್ ಆರ್ಡರ್ಲಿ ಹೇಗಿರುತ್ತೆ ಅನ್ನೋದು ಈಗ ಕಾಡ್ ಕಾದ್ ನೋಡ್ಬೇಕು. ಯಾಕಂದರೆ ಅದಾದಮೇಲೆ ಬರುವಂಥ ಸೂರ್ಯಕುಮಾರ್ ಯಾದವ್ ಜೊತೆಗೆ ಹಾರ್ದಿಕ್ ಪಾಂಡ್ಯ, ನಮನ್ದೀರ್ ನಮನ್ದೀರ್ ಚೆನ್ನಾಗಿ ಆಡಿದ್ದಾರೆ ಲಾಸ್ಟ್ ಮ್ಯಾಚ್, ಹಾರ್ದಿಕ್ ಚೆನ್ನಾಗಿ ಆಡಿದ್ದಾರೆ, ಸೂರ್ಯ ಚೆನ್ನಾಗಿ ಆಡಿದ್ದಾರೆ. ಸೊ ಆ ಮಿಡ್ಲ್ ಆರ್ಡರ್ ಏನಿದೆ, ತಿಲಕ್ ವರ್ಮಾ ಅವ್ರನ್ನ ನೀವು ಎಲ್ಲಿ ಪ್ಲೇಸ್ ಮಾಡ್ತೀರಾ ಅನ್ನೋದು ಈಗ ನೋಡಬೇಕಾದಂಥ ವಿಚಾರ. ಸೊ ತಿಲಕ್ ವರ್ಮಾ ಅವರು ಇಂಟರ್ನ್ಯಾಷನಲ್ ಸರ್ಕ್ಯೂಟಲ್ಲಿ ಒನ್ ಡೌನಲ್ಲಿ ಚೆನ್ನಾಗಿ ಆಡಿದ್ದಾರೆ. ಬಟ್ ಇಲ್ಲಿ lower the order Mumbai try ಮಾಡ್ತಿರೋದು ಎಲ್ಲ ಒಂದು ಕಡೆ ವರ್ಕೌಟ್ ಆಗ್ತಿಲ್ಲ ಅವ್ರಿಗೆ. ಸೊ ಆ ಕಾರಣಕ್ಕೆ ಮೇ ಬಿ ಅವ್ರನ್ನ ಟಾಪ್ the order ತಂದರೆ ಒಳ್ಳೇದು ಅಂತ ಅನ್ಸುತ್ತೆ. ಸೊ ಆಮೇಲೆ ಬೌಲಿಂಗ್ ಅಂತ ಬಂದಾಗ ವಿಘ್ನೇ ವಿಘ್ನೇಶ್ ಪುತ್ತೂರ್ ಚೆನ್ನಾಗಿ ಆಡ್ತಿದ್ದಾರೆ. ಸೊ ಮಿಚೆಲ್ ಸ್ಯಾಂಟ್ನರ್ ಅವ್ರನ್ನ ಏನು ಏಯ್ಟಲ್ಲಿ ಆಡಿಸ್ತಿರೋದು ಅವರು. ಸೊ ಹಾಗೆ ಬೌಲಿಂಗ್ ದೀಪಕ್ ಚಹರ್, ಅದು ದೀಪಕ್ ಚಹರ್ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇರೋದ್ರಿಂದ ಸೊ ಆ ಒಂದು ಕಾಂಬಿನೇಷನ್ ಹೇಗೆ ನಡೆಯುತ್ತೆ ನೋಡಬೇಕು. ಜೊತೆಗೆ ಟ್ರೆಂಟ್ ಬೋಲ್ಟ್. ಸೊ ಇದು ಓವರ್ ಆಲ್ ಅವರ ಟೀಮ್ ಇರೋದು. ಒಂದು ಒಳ್ಳೆ ಬೌಲಿಂಗ್ ಅಟ್ಯಾಕ್ ಇದೆ, Trent Boult, Deepak Chahar, Vignesh Puthur. So ಇವರ ಜೊತೆಗೆ ಜಸ್ಪ್ರೀತ್ ಬೂಮ್ ಜಸ್ಪ್ರೀತ್ ಬೂಮ್ರಾ ಅವರು ಮ್ಯಾಚ್ ರೆಡಿ ಇದ್ದಾರಾ ಅಂತ ಇನ್ನೂ ಗೊತ್ತಿಲ್ಲ. ಹೌದು, ಅವ್ರು ಜಾಯ್ನ್ ಆಗಿದ್ದಾರೆ, ಬಟ್ ಕೂಡಲೇ ಅವರು ಪಿಚ್ಚಿಗಿಳಿಯೋ ಡೌಟ್ ಇದೆ. ಸೊ ಆ ಕಾರಣಕ್ಕೆ ಜಸ್ಪ್ರೀತ್ ಬೂಮ್ರಾ ಇನ್ನೂ ಕೂಡ ಸ್ವಲ್ಪ ವೆಯ್ಟ್ ಮಾಡ್ಬೋದು ಅಂತ ಅನ್ಸುತ್ತೆ. ಅವ್ರನ್ನ ನೆಕ್ಸ್ಟ್ ಮ್ಯಾಚ್ಗೆ ಆಡಿಸ್ಬೋದು. ಆರ್ ಸಿ ಬಿ ಮ್ಯಾಚ್ಗೆ ಬಹುತೇಕ ಡೌಟ್ ಇದೆ. ಇನ್ನು ಆರ್ ಸಿ ಬಿ ಟೀಮಲ್ಲಿ ಏನು ಡಿಫ್ರೆನ್ಸ್ ಆಗುತ್ತಾ? ವಿರಾಟ್ ಕೊಹ್ಲಿ ಓಪನಿಂಗ್, ಅವ್ರ ಜೊತೆಗೆ ಫಿಲ್ ಸಾಲ್ಟ್ ನೀವು ನೋಡಿದ್ದೀರ, ರಜತ್ ಪಟೀದಾರ್, ದೇವದತ್ ಪಡಿಕ್ಕಲ್ ಅದಕ್ಕೆ ಮುಂಚೆ ಬರ್ತಿದ್ದಾರೆ ಇಂಪ್ಯಾಕ್ಟ್ ಆಗಿ. ಬಟ್ ಈ ಸಲ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಸ್ವಸ್ತಿಕ್ ಚಿಕ್ಕಾರನ ಆಡಿಸಬಹುದು ಅಥವಾ ಮನೋಜ್ ಪಾಂಡೆಗೆ. ಸೊ ಅವ್ರನ್ನ ತರುವಂಥ ಚಾನ್ಸಸ್ ಕೂಡ ಇದೆ. ಮನೋಜ್ ಪಾಂಡೆಗೆ ಆಸ್ ಎ ಬೌಲರ್ ಬೌಲಿಂಗ್ ಕೂಡ ಇದೆ, ಬ್ಯಾಟಿಂಗ್ ಕೂಡ ಚೆನ್ನಾಗಿ ಸ್ಲಾಗ್ ಮಾಡ್ತಾರೆ ಅವರು. ಸೊ ಮಿಡ್ಲ್ ಆರ್ಡರ್ ಬಂದು Jitesh Sharma, Livingstone, Tim David, Romario Shepherd ಸದ್ಯಕ್ಕೆ ಎಂಟ್ರ್ ಆಗೋದು ಕಷ್ಟ ಇದೆ, ಯಾಕಂದರೆ ಟಿಮ್ ಡೇವಿಡ್ ಅದ್ಭುತವಾಗಿ ಆಡ್ತಿದ್ದಾರೆ. ಸೊ ಇದು ನಮ್ಮ ಬ್ಯಾಟಿಂಗ್ ಲೈನಪ್ ನೋಡಿದ್ರೆ. ಇನ್ನು ಬೌಲಿಂಗಲ್ಲಿ ರಶೀಕ್ ದಾರ್ ಸಲಾಮ್ ವರ್ಕೌಟ್ ಆಗಿಲ್ಲ. ಸೊ ಬೆಟರ್ ಸ್ವಪ್ನಿಲ್ ಸಿಂಗ್ ಅವ್ರನ್ನ ತರಬಹುದು ಒಳಗೆ ಟೀಮಲ್ಲಿ. ಹೇಜಲ್ವುಡ್, ಭುವನೇಶ್ವರ್ ಅಂತೂ ನಮ್ಮ ಬೌಲಿಂಗ್ನ ಬ್ಯಾಕ್ ಬೋನ್ ಆಗಿರ್ತಾರೆ. ಸೊ ಅವರ ಜೊತೆಗೆ ಸುಯಶ್ ಶರ್ಮಾ ಡೀಸೆಂಟ್ ಬೌಲಿಂಗ್ ಬಂದಿದೆ ಅವ್ರ ಕಡೆಯಿಂದನೂ. ಇನ್ನು Krunal Pandya batting and bowling ಎರಡೂ ಕೂಡ ಅವರ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ಸೊ ನಮ್ಮ ಟೀಮಲ್ಲಿ ತುಂಬ ವ್ಯತ್ಯಾಸ ಏನಿಲ್ಲ. ಒಂದು ಸ್ವಸ್ತಿಕ್ ಚಿಕಾರ ಅವ್ರನ್ನ ಪ್ಲೇ ಮಾಡ್ತಾರೆ, ಪಡಿಕ್ಕಲ್ ಬದಲು ತರ್ಬೋದಾ ಅಥವಾ ಮನೋಜ್ ಪಾಂಡಿಗೆ ಅವ್ರನ್ನ ತರ್ತಾರ, ಅದು ಸ್ಟಿಲ್ ಕ್ವಶನ್ ಮಾರ್ಕ್ ಆಗಿದೆ. ಬೌಲಿಂಗಲ್ಲಿ ಒಂದು ಚೇಂಜ್ ಅಂತಂದರೆ ಸ್ವಪ್ನಿಲ್ ಅವ್ರನ್ನ ಒಳಗೆ ತರೋದು ಒಳ್ಳೆಯದು ರಸಿಕ್ ದಾರ್ ಅವರ ಬದಲು. ಅಥವಾ ನೀವು ಪೇಸರ್ನೇ ತರಬೇಕು ಅಂತ ಇದ್ದರೆ ಹೆಚ್ಚಿನ ಆಪ್ಷನ್ಸ್ ಅಲ್ಲಿ ಇಲ್ಲ. ಸೊ ಒಂದು ಸ್ಪಿನ್ ಆಪ್ಷನ್ ಜೊತೆನೇ ಹೋದರೆ ಏನಾದರೂ ಬೌಲಿಂಗ್ ಟಿಮ್ ಡೇವಿಡ್ ಮಾಡದೇ ಇರೋದ್ರಿಂದ ಮತ್ತೊಬ್ಬ ಫಾಸ್ಟ್ ಬೌಲರ್ ನುವಾನ್ ತುಷಾರ ಬರಲಿ ಅಂತ ಹೇಳ್ತಿದ್ದಾರೆ. ಬಟ್ ತುಷಾರನ ಪ್ಲೇಸ್ ಮಾಡೋಕೆಲ್ಲೂ ಕೂಡ ಅಲ್ಲಿ ವೇಕೆನ್ಸಿ ಇಲ್ಲ. ಸೊ ಓವರಾಲ್ ಟೀಮ್ ನೋಡಿದ್ರೆ ಆನ್ ಪೇಪರ್, ಆನ್ ಕಾನ್ಫಿಡೆನ್ಸ್ ಮುಂಬೈಗಿಂತ ನಾವು ಚೆನ್ನಾಗಿದ್ದೀವಿ. ಸೊ ಕಾದ್ ನೋಡಬೇಕು ಹೇಗಿರುತ್ತೆ ಎಲೆವೆನ್ ಅಂತ. ನಿಮ್ಮ ಪ್ರಕಾರ ಇಲೆವೆನ್ ಹೇಗಿರಬೇಕು ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.